ವೇದಿಕೆಯಲ್ಲಿರುವಂತಹ ವಿವಿಧ ಸಂಘಟನೆಗಳ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಈ ಸಭಾ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಅಲಂಕರಿಸಿದಂತಹ ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ರಾಜ್ಯ ಸಮಿತಿ ಸದಸ್ಯರಾದಂತಹ ಹಮೀದ್ ಸಾಲ್ಮರ್ ಅವರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಕಾರ್ಮಿಕ ಮುಖಂಡರೇ, ಪತ್ರಕರ್ತರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಕೂಡ ಶುಭ ಸಂಜೆಯ ಶುಭ ಕಾಮನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯರೇ, ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಮಂಗಳೂರು ಗ್ರಾಮಾಂತರ ಜಿಲ್ಲೆಯ ಪದಗ್ರಹಣ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಒಟ್ಟು ಸೇರಿದ್ದೇವೆ. ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಅಂದರೆ ಕೇವಲ ಒಂದು ಹೆಸರು ಮಾತ್ರ ಅಲ್ಲ, ಅದೊಂದು ಹೋರಾಟದ ಶಕ್ತಿಯಾಗಿದೆ. ಅದು ಕಾರ್ಮಿಕರ ಪರವಾಗಿ, ಅವರ ಹಕ್ಕುಗಳಿಗಾಗಿ, ಅವರ ಸ್ವಾತಂತ್ರ್ಯಕ್ಕಾಗಿ, ಅವರ ಶ್ರೇಯಾಭಿವೃದ್ಧಿಗಾಗಿ ನಿರಂತರವಾಗಿ ಈ ರಾಜ್ಯದಲ್ಲಿ ಕಾನೂನುಬದ್ಧವಾಗಿ ಹೋರಾಟಗಳನ್ನು ಮಾಡುತ್ತಾ ಅವರಿಗೆ ನ್ಯಾಯವನ್ನು ಒದಗಿಸಿಕೊಡುವಂತಹ ಒಂದು ಸಂಘಟನೆಯಾಗಿದೆ ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್. ಈ ರಾಜ್ಯದ 21 ಜಿಲ್ಲೆಗಳಲ್ಲಿ ಅಧಿಕೃತವಾಗಿ ಕಾರ್ಯನಿರ್ವಹಿಸುತ್ತಾ ಇವತ್ತು ಆಂತರಿಕವಾಗಿ ಅದರ ಚುನಾವಣೆ ಇವತ್ತು ನಡೀತಾ ಇದೆ. ವಿವಿಧ ಜಿಲ್ಲೆಗಳಲ್ಲಿ ಇವತ್ತು ಪದಗ್ರಹಣ ಕಾರ್ಯಕ್ರಮಗಳು ನಡೀತಾ ಇದೆ. ಅದರ ಭಾಗವಾಗಿ ಇವತ್ತು ಪುತ್ತೂರಿನಲ್ಲಿ ಕೂಡ ಈ ಒಂದು ಪದಗ್ರಹಣ ಕಾರ್ಯಕ್ರಮ ನಡೀತಾ ಇದೆ. ಆತ್ಮೀಯರೇ, ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ನಿರಂತರವಾಗಿ ಹೋರಾಟಗಳನ್ನು ಮಾಡ್ತಾ ಬರ್ತಾ ಇದೆ. ಇದರ ಅಧೀನದಲ್ಲಿ ಹಲವಾರು ಯೂನಿಯನ್ಗಳು ಕೂಡ ಸೇರಿಕೊಂಡಿದೆ. ಬೀಡಿ ಕಾರ್ಮಿಕರ ಪರವಾಗಿ, ಹೊರೆ ಕಾರ್ಮಿಕರ ಪರವಾಗಿ, ಕಟ್ಟಡ ಕಾರ್ಮಿಕರ ಪರವಾಗಿ, ಆಟೋ ಚಾಲಕರ ಪರವಾಗಿ, ಟೆಂಪೋ ಚಾಲಕರ ಪರವಾಗಿ, ವಿವಿಧ ವಾಹನ ಚಾಲಕರ ಪರವಾಗಿ, ಸಂಘಟಿತ ಹಾಗೂ ಅಸಂಘಟಿತ ಕಾರ್ಮಿಕರ ಪರವಾಗಿ, ಅದೇ ರೀತಿ ಯಜಮಾನರ ಅಡಿಯಲ್ಲಿ ದಿನಗೂಲಿಗಾಗಿ ದುಡಿಯುವಂತಹ ಕಾರ್ಮಿಕರ ಪರವಾಗಿ ಅದು ನಿರಂತರವಾಗಿ ಹೋರಾಟಗಳನ್ನು ಮಾಡ್ತಾ ಇದೆ.
ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ನಾವು ತೆಗೆದು ನೋಡುವುದಾದರೆ ಕಾರ್ಮಿಕರ ಸಮಸ್ಯೆಗಳು ದಿನ ದಿನನೇ ಜಾಸ್ತಿ ಆಗ್ತಾ ಇದೆ. ಒಂದಲ್ಲ ಒಂದು ರೀತಿಯಲ್ಲಿ ಕಾರ್ಮಿಕರು ತನ್ನ ಸಮಸ್ಯೆಗಳನ್ನು ಇವತ್ತು ಬಹಿರಂಗವಾಗಿ ನಮ್ಮ ರಾಜ್ಯದ ಸರ್ಕಾರದ ಮುಂದೆ ಅವರು ಇಡ್ತಾ ಇದ್ದಾರೆ. ಅದರಲ್ಲಿ ನಾವು ತೆಗೆದು ನೋಡುವುದಾದರೆ ಕೆಲವೊಂದು ಕಂಪನಿಗಳ, ಕೈಗಾರಿಕಾ ಕಂಪನಿಗಳ ಅಡಿಯಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರ ಸಮಸ್ಯೆಗಳು ಅದು ಉತ್ಪನ್ನಗೊಳ್ಳುತ್ತಾ ಇದೆ. ನಾವು ಯಾವತ್ತಿಗೂ ಕೂಡ ಕಾರ್ಮಿಕರನ್ನು ಕೀಳಾಗಿ ನಾವು ನೋಡಬಾರದು. ಕಾರ್ಮಿಕರು ಈ ದೇಶದ ಬೆನ್ನೆಲುಬು ಎಂಬುದನ್ನು ನಾವೆಲ್ಲರೂ ಅರಿತುಕೊಳ್ಳಬೇಕು. ಒಂದು ದೇಶದ ಆರ್ಥಿಕ ವ್ಯವಸ್ಥೆ ಬಲಿಷ್ಠಗೊಳ್ಳಬೇಕಾದರೆ ಆ ದೇಶದ ಕಾರ್ಮಿಕರ ಬೆವರಹನಿ, ಅದೇ ರೀತಿ ಅವರ ಪರಿಶ್ರಮ ಅತಿ ಮುಖ್ಯ ಎಂಬುದನ್ನು ನಾವೆಲ್ಲರೂ ಅರಿತುಕೊಳ್ಳಬೇಕು. ಇವತ್ತು ನಮ್ಮ ದೇಶದಲ್ಲಿ ಆಗಿರ್ಬೋದು, ನಮ್ಮ ರಾಜ್ಯದಲ್ಲಿ ಆಗಿರ್ಬೋದು, ಕಾರ್ಮಿಕರನ್ನು ಒಂದು ಕೀಳಾಗಿ ನೋಡುವಂತಹ ಒಂದು ವ್ಯವಸ್ಥೆ ಇವತ್ತು ನಮ್ಮ ಮುಂದೆ ಕಾಣ್ತಾ ಇದೆ. ಅಂದ್ರೆ ಅವರು ದುಡಿಯುವಂತಹ ಸಂಸ್ಥೆಗಳಲ್ಲಿ ಅವರು ತಮ್ಮ ಹಕ್ಕುಗಳನ್ನು ಕೇಳುವಂತಹ ಸಂದರ್ಭದಲ್ಲಿ ಅವರಿಗೆ ಬೆದರಿಕೆಗಳನ್ನು ಹಾಕುವಂಥದ್ದು, ಅವರನ್ನು ಕೆಲಸದಿಂದ ವಜಾಗೊಳಿಸುವಂಥದ್ದು, ಇದೆಲ್ಲವೂ ಕೂಡ ನಿರಂತರವಾಗಿ ಕಾಣ್ತಾ ಇದೆ. ಸರಿಯಾಗಿ ವೇತನವನ್ನು ಕೊಡದೆ ನಿಗದಿತ ಸಮಯದಲ್ಲಿ ಅವರನ್ನು ಆ ಸಮಯಕ್ಕೆ ಸರಿಯಾಗಿ ಅವರನ್ನು ಮನೆಗೆ ಕಳಿಸುವಂಥದ್ದು ಕೂಡ ಮಾಡುವುದಿಲ್ಲ. ನಿಗದಿತ ಸಮಯಕ್ಕಿಂತ ಜಾಸ್ತಿಯಾಗಿ ಅವರನ್ನು ದುಡಿಸುವಂಥದ್ದು, ಅದಕ್ಕೆ ಹೆಚ್ಚಳವಾಗಿ ಸಂಬಳ ಕೊಡದೆ ವೇತನ ಕೊಡದೆ ಸತಾಯಿಸುವಂಥದ್ದು, ಇದು ಕೂಡ ನಮ್ಮ ಮುಂದೆ ಕಾಣ್ತಾ ಇದೆ. ಇದನ್ನೆಲ್ಲ ನೋಡಿಕೊಂಡು ಯಾರು ಬೇಕಾದರೂ ಸುಮ್ಮನಿರ್ಬೋದು, ಆದರೆ ದುಡಿಯುವ ಕೈಗಳಿಗೆ ನ್ಯಾಯ ಎಂಬ ಧ್ಯೇಯ ವಾಕ್ಯದೊಂದಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಾರ್ಯನಿರ್ವಹಿಸುವಂತಹ ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಖಂಡಿತವಾಗಿಯೂ ಸುಮ್ಮನಿರುವುದಿಲ್ಲ. ನಾವು ಅದರ ವಿರುದ್ಧ ಹೋರಾಟಗಳನ್ನು ಮಾಡುತ್ತೇವೆ. ಇಲ್ಲಿನ ಪ್ರತಿಯೊಬ್ಬ ಕಾರ್ಮಿಕರಿಗೂ ಕೂಡ ನ್ಯಾಯಯುತವಾದ ಹಕ್ಕನ್ನು, ಸ್ವಾತಂತ್ರ್ಯವನ್ನು, ಅವರಿಗೆ ಸ್ವಾಭಿಮಾನದ ಬದುಕನ್ನು ಖಂಡಿತವಾಗಿಯೂ ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ನೀಡುತ್ತದೆ ಎಂದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಆತ್ಮೀಯರೇ, ಹೆಚ್ಚಾಗಿ ಮಾತಾಡಲಿಕ್ಕೆ ನಾನು ಹೋಗುವುದಿಲ್ಲ, ಯಾಕಂತ ಹೇಳಿದ್ರೆ ಸಮಯದ ಅಭಾವವಿದೆ. ಅದೇ ರೀತಿ ಇತರ ಹೋರಾಟಗಾರರು, ಕಾರ್ಮಿಕ ಮುಖಂಡರು ವೇದಿಕೆಯಲ್ಲಿದ್ದಾರೆ, ಅವರಿಗೆ ಕೂಡ ಮಾತಾಡಲಿಕ್ಕೆ ಇದೆ. ಆತ್ಮೀಯರೇ, ಕೊನೆಯದಾಗಿ ನಿಮ್ಮ ಮುಂದೆ ಹೇಳಲಿಕ್ಕಂಥದ್ದು, ಇತ್ತೀಚೆಗೆ ಉಡುಪಿಯಲ್ಲಿ ಒಂದು ಘಟನೆ ನಡೆಯಿತು. ಅದೇನಂತ ಹೇಳಿದ್ರೆ, ಒಂದು ಕೈಗಾರಿಕಾ ಸಂಸ್ಥೆಯಲ್ಲಿ ದುಡಿಯುವಂತಹ ಒಬ್ಬ ಕಾರ್ಮಿಕ ತಡವಾಗಿ ಬಂದ ಒಂದು ಕಾರಣಕ್ಕಾಗಿ ಆ ಕೈಗಾರಿಕಾ ಕಂಪನಿಯ ಮಾಲಕ ಆ ಕಾರ್ಮಿಕನನ್ನು ಒಂಟಿ ಕಾಲಲ್ಲಿ ನಿಲ್ಲಿಸಿದಂತಹ ಒಂದು ಘಟನೆ ಆಗಿರುತ್ತದೆ. ನಮ್ಮ ಜಿಲ್ಲೆಯ ಪಕ್ಕದ ಉಡುಪಿಯಲ್ಲಿ ನಡೆದಂಥದ್ದು, ಇತ್ತೀಚಿನ ದಿನಗಳಲ್ಲಿ ಅದು ಇತ್ತೀಚೆಗೆ ನಡೆದಂತಹ ಒಂದು ಘಟನೆಯಾಗಿದೆ. ಆ ಸಂದರ್ಭದಲ್ಲಿ ಆ ಕಾರ್ಮಿಕ ಸಾರ್ವಜನಿಕವಾಗಿ ತನ್ನ ಅಳಲನ್ನು ಹೇಳಿಕೊಂಡಂತಹ ಸಂದರ್ಭದಲ್ಲಿ ನಾವು ಅದನ್ನು ನೋಡಿ ಸುಮ್ಮನಿರಲಿಲ್ಲ. ನಾವು ಕೂಡಲೇ ಏನ್ ಮಾಡಿದೆ ಅಂತ ಹೇಳಿದ್ರೆ, ಉಡುಪಿ SP ಗೆ ಟ್ವಿಟ್ಟರ್ ಮೂಲಕ, ಎಕ್ಸ್ ಖಾತೆಯ ಮೂಲಕ ಒಂದು ಸಂದೇಶವನ್ನು ರವಾನೆ ಮಾಡಿದೆವು. ಉಡುಪಿಯ ಭಾಗದಲ್ಲಿ ಒಬ್ಬ ಕಾರ್ಮಿಕನಿಗೆ ಈ ರೀತಿಯ ಒಂದು ಘಟನೆ ನಡೆದಿದೆ, ತಾವುಗಳು ಕೂಡಲೇ ಆ ಮಾಲಕನ ಮೇಲೆ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ನಾವು ಹೋರಾಟವನ್ನು ಮಾಡ್ತೇವೆ ಅಂತ. ತಕ್ಷಣ ಸ್ಪಂದಿಸಿದಂತಹ ಉಡುಪಿ SP ಅವರು ನಮ್ಮ ಆ ಒಂದು ಟ್ವಿಟ್ಟಿಗೆ ಕೂಡಲೇ ಸ್ಪಂದಿಸಿದ್ದಾರೆ. ಕೂಡಲೇ ಅವರು ರೀಟ್ವೀಟ್ ಮಾಡಿ ಹೇಳಿದ್ರು, ಆ ಕಾರ್ಮಿಕನಿಗೆ ಒಂಟಿ ಕಾಲಲ್ಲಿ ನಿಲ್ಲಿಸಿದಂತಹ ಕಾರ್ಮಿಕನ ಮಾಲಕನಿಗೆ ನಾವು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡಿದ್ದೇವೆಂದು ನಮಗೆ ಅವರು ತಕ್ಷಣ ಅವರೇನ್ ಮಾಡಿದ್ದಾರೆ, ನಮಗೆ ಸ್ಪಂದಿಸಿದ್ದು ಕೂಡ ಈ ಜಿಲ್ಲೆಯಲ್ಲಿ ನಡೆದದ್ದು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆತ್ಮೀಯರೇ, ನಾವು ಅರ್ಥ ಮಾಡಿಕೊಳ್ಬೇಕು, ಕಾರ್ಮಿಕರೆಂದ್ರೆ ಅವರನ್ನು ಕೀಳಾಗಿ ನೋಡುವಂತಹ ಅವರ ವರ್ಗ ಅಲ್ಲ, ಅವರಿಗೂ ಕೂಡ ಸ್ವಾಭಿಮಾನ ಇದೆ, ಅವರಿಗೆ ಕೂಡ ಕೇಳುವವರು ಇದ್ದಾರೆ ಎಂಬುದನ್ನು ಇಲ್ಲಿನ ಪ್ರಭುತ್ವ ಅರಿತುಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆತ್ಮೀಯರೇ, ಕೊನೆಯದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡುವಂಥದ್ದು ಆಟೋ ಚಾಲಕರ ಪರವಾಗಿ. ಆಟೋ ಚಾಲಕರವರು ಕೂಡ ಅವರನ್ನು ಕೂಡ ಒಂದು ಕೀಳಾಗಿ ನೋಡುವಂತಹ ವ್ಯವಸ್ಥೆ ನಮ್ಮ ಮುಂದೆ ಕಾಣ್ತಾ ಇದೆ. ಆದರೆ ನಾವು ಈ ಸಮಾಜದ ಮುಂದೆ ಹೇಳಲಿಕ್ಕೆ ಇಷ್ಟಪಡುವಂಥದ್ದು, ಆಟೋ ಚಾಲಕರಂದ್ರೆ ಅವರು ಜೀವವನ್ನು ಉಳಿಸುವಂತಹ ಒಂದು ವರ್ಗವಾಗಿರುತ್ತದೆ. ಅವರು ಯಾವ ಸಂದರ್ಭದಲ್ಲೂ ಕೂಡ ರಾತ್ರಿ ಹಗಲನ್ನು ಕೂಡ ನೋಡದೆ ನಮ್ಮ ಎಲ್ಲ ಸಮುದಾಯಕ್ಕೂ ಸಮಾಜಕ್ಕೂ ಬಹಳ ಹತ್ತಿರದಲ್ಲಿ ಸಿಗುವಂತಹ ಒಂದು ವರ್ಗವಾಗಿರುತ್ತದೆ ಆಟೋ ಚಾಲಕರು. ಅದು ಮಾತ್ರವಲ್ಲ, ಒಂದು ಸಂದರ್ಭದಲ್ಲಿ ಸೈಫ್ ಅಲಿ ಖಾನ್ ಸೈಫ್ ಅಲಿ ಖಾನ್ ಮೇಲೆ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ಸೈಫ್ ಅಲಿ ಖಾನ್ನ ಮನೆ ಅಂಗಳದಲ್ಲಿ ಕೋಟಿ ಬೆಲೆ ಬಾಳುವ ಗಾಡಿಗಳಿದ್ದವು. ಆದರೆ ಆ ಸಂದರ್ಭದಲ್ಲಿ ಸೈಫ್ ಅಲಿ ಖಾನ್ನ ಜೀವ ಉಳಿಸಲು ಸಿಕ್ಕಿದಂತಹ ಒಂದು ವರ್ಗವಾಗಿರುತ್ತದೆ ಒಬ್ಬ ಬಡ ಆಟೋ ಚಾಲಕ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದುದರಿಂದ ನಿಮ್ಮೆಲ್ಲರಲ್ಲಿ ಹೇಳುವಂಥದ್ದು, ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಖಂಡಿತವಾಗಿಯೂ ಇಲ್ಲಿರುವಂತಹ ಎಲ್ಲ ಕಾರ್ಮಿಕ ವರ್ಗದವರ ಪರವಾಗಿ ರಾತ್ರಿ ಹಗಲನ್ನು ನೋಡದೆ ನಿರಂತರವಾಗಿ ಕೆಲಸಗಳನ್ನು ಮಾಡುತ್ತದೆ ಎಂದು ಈ ಸಂದರ್ಭದಲ್ಲಿ ಹೇಳಿಕೊಳ್ಳುತ್ತಾ ಮಾತಿಗೆ ನಾನು ವಿರಾಮ ಆಗ್ತಾ ಇದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ STTU.